Gadag ಸಮೀಪದ ಕುಷ್ಟಗಿಯಿಂದ ಹುಬ್ಬಳ್ಳಿಯವರೆಗೆ ಸಂಚರಿಸುತ್ತಿದ್ದ ದೈನಂದಿನ ಎಕ್ಸ್ಪ್ರೆಸ್ ರೈಲು ಗಾಡಿ ಸಂಖ್ಯೆ ಒಂದು ಏಳು ಮೂರು ಎರಡು ಎಂಟು ರೈಲು ಗಾಡಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿಆರ್ ನಾರಾಯಣರೆಡ್ಡಿ ಬಣದಿಂದ ಪೂಜೆ ಸಲ್ಲಿಸುವ ಮೂಲಕ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಹೆಚ್ ಬಾಬರಿ ಹಾಗೂ ರೈತ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರಾದ ಹುಚ್ಚೀರಪ್ಪ ಜೋಗಿನ ಸೇರಿದಂತೆ ಸದಸ್ಯರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ರೈಲು ಗಾಡಿಗೆ ಚಾಲನೆ ನೀಡಿದರು. ಈ ಪೂಜಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಅವರು ಮಾತನಾಡಿ, ಈ ರೈಲ್ವೆ ಗಾಡಿ ನಿಲುಗಡೆಯಿಂದ ತಿಮ್ಮಾಪುರ, ಹರ್ಲಾಪುರ, ಲಕ್ಕುಂಡಿ, ಯರೆಹಂಚಿನಾಳ, ಬಿನ್ನಾಳ ಗ್ರಾಮದ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ಹಾಗೂ ನೌಕರರಿಗೆ ಬೆಳಗ್ಗೆ ಹುಬ್ಬಳ್ಳಿ, ಧಾರವಾಡ ನಗರಗಳಿಗೆ ಹೋಗುವ ಪ್ರಯಾಣಿಕರಿಗೆ ತುಂಬಾ ಅನುಕೂಲವಾಗಲಿದೆ ಎಂದು ಹೇಳಿದರು.
ಇವತ್ತೇನು ಬೊಮ್ಮಾಯಿಯವರು ಏನು ಮಾಡಿಲ್ಲ ಇವತ್ತು. ಆದ್ರೆ ಉದಯಿಸಿ ಅವರು ಹಳ್ಳಿಗುಡಿ ಸ್ಟಾಪ್ ಮಾಡಿದ್ರು ಒಂದು ಗಾಡಿನ. ಆಮೇಲೆ ಇದು ಈ ಹಳ್ಳಿ ಇದು ಹರ್ಲಾಪುರ ಸ್ಟೇಷನ್ ಅಂದ್ರೆ ಏನು ಬಂದೈತಿ, ಹರ್ಲಾಪುರ ಸ್ಟೇಷನ್ಗೆ ಏನು ಸಮಸ್ಯೆ ಐತಿ, ಅದನ್ನ ಸಮಸ್ಯೆ ಬಡ ಬಡ ಎಲ್ಲ ರೈತರಿಗೆ ಅನುಕೂಲ ಆಗಂತ, ವ್ಯಾಪಾರಸ್ಥರಿಗೆ ಅನುಕೂಲ ಆಗಂತಾಗ ಬೊಮ್ಮಾಯಿಯವರು ಆ ಕಡೆಗೆ ಒಂದು ಒಂದೊಂದು ನಿಮಿಷ ಒಂದು ತಿರುಪತಿ ಒಂದು ಹಂಪಿ ಗಾಡಿ ಸ್ಟಾಪ್ ಮಾಡ್ಕಂತ ಮಾಡೋಂಥ ವ್ಯವಸ್ಥೆ ಮಾಡ್ಬೇಕಂದು ಈ ನಾನು ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿನಿ. ಎಂ ಪಿ ಯಾರು ಇವತ್ತು ಬೊಮ್ಮಾಯಿ ಸಾಹೇಬ್ರೆ, ಇವತ್ತು ಶೀಘ್ರದಲ್ಲಿ ನೀವು ಮಾಡ್ಬೇಕು ನಿಮ್ಮ ಕೆಲಸ. ಎಷ್ಟೋ ಸಲ ಮನವಿ ನೀವು ಕಳಿಸಿವಿ, ನೀವು ಮಾಡಿಲ್ಲ, ಶೀಘ್ರದಲ್ಲಿ ಮಾಡ್ಬೇಕು ಮಾಡ್ಬೇಕಂತ ನಮ್ಮ ರೈತ ಸಂಘದವರು ಎಲ್ಲರೂ ಇವತ್ತು ಏನು ಇವತ್ತು ಹಳ್ಳಿ ಹರ್ಲಾಪುರ ಸ್ಟೇಷನ್ ನಾವು ಒಂದು ಪೂಜೆ ಮಾಡಿ ರೈಲಿಗೆ ಒಂದು ಚಾಲನೆ ಕೊಡೋ ಕೊಡೋಣ ಅಂತಂದು ಅವ್ರದ್ದು ಒಂದು ಹುರುಪಿತ್ತು. ಆ ಹುರುಪಿನ ಮೇಲೆ ಇವತ್ತು ನಾವು ಪೂಜೆ ಸಲ್ಲಿಸಿ ಗಾಡಿಗೆ, ಕುಷ್ಟಗಿ ಗಾಡಿಗೆ ಇವತ್ತು ಹುಬ್ಳಿಗೆ ಹೋಗಕ್ಕೆ ಇವತ್ತು ಸ್ಟಾಪ್ ಮಾಡ್ಯಾರ. ಅದು ಒಂದು ಗಾಡಿ ಬಹಳಷ್ಟು ನಮ್ಗೆಲ್ಲ ಅವ್ರು ಏನು ಜನ ನಮ್ಮ ಕೊಪ್ಪಳ ಜಿಲ್ಲಾ ಜನಪ್ರತಿನಿಧಿಗೆ ಎಲ್ಲರಿಗೆ ನಾನು ಅಭಿನಂದನೆ ಹೇಳ್ತೀನಿ.
ಬಳಿಕ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ ಅವರು ಮಾತನಾಡಿ, ಈ ರೈಲುಗಾಡಿ ನಿಲುಗಡೆ ಸಹಕರಿಸಿದ ಲೋಕಸಭಾ ಸಂಸದರು, ರಾಜ್ಯ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಹಾಗೂ ರೈಲ್ವೆ ಹಿರಿಯ ಅಧಿಕಾರಿಗಳಿಗೆ ರೈತ ಸಂಘದಿಂದ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ನಮ್ದು ಹರ್ಲಾಪುರ ರೈಲ್ವೆ ಸ್ಟೇಷನ್ ಸುಮಾರು ನೂರಾರು ವರ್ಷಗಳಿಂದ ನಿರ್ಮಾಣ ಆದಂತ ಸ್ಟೇಷನ್ ಸರ್. ಇಲ್ಲಿ ಕೇವಲ ಪ್ಯಾಸೆಂಜರ್ ಗಾಡಿ ಅಷ್ಟೇ ನಿಲ್ತಾವ. ನಮ್ಮ ರೈತ ಸಂಘದ ಬಹುದಿನದ ಬೇಡಿಕೆ ಏನಪ್ಪಾ ಅಂದ್ರೆ ಸರ್, ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ಇಲ್ಲಿ ನಿಲ್ಬೇಕು. ಯಾಕೆ ನಿಲ್ಬೇಕಪ್ಪ ಅಂದ್ರ ಇಲ್ಲಿ ಪ್ರೇಕ್ಷಣೀಯ ಸ್ಥಳಗಳಾದಂತ ಲಕ್ಕುಂಡಿ, ಆಮೇಲೆ ಹರ್ಲಾಪುರ, ತಿಮ್ಮಾಪುರ, ಯರೇಂಚನಾಳು ಇನ್ನೂ ಮುಂತಾದ ಹಳ್ಳಿಗಳು ಬಂದು ಇಲ್ಲಿ ಸೇರ್ತಾವ ಸರ್. ಹಂಗಾಗಿ ಇಲ್ಲಿ ನಮ್ಗೆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ನಿಲ್ಲುವುದರಿಂದ ನಮ್ಮ ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಮತ್ತೆ ಹಿಂದೆ ಈಗ ಸೋಮಣ್ಣ ಅವರು ಸರ್, ನಮ್ಮ ರೈಲ್ವೆ ಮಿನಿಸ್ಟರ್ ಆದಂತ, ರಾಜ್ಯ ಮಿನಿಸ್ಟರ್ ಆದಂತ ಸೋಮಣ್ಣ, ಮಾನ್ಯ ಸೋಮಣ್ಣ ಅವ್ರಿಗೂ ಕೂಡ ನಾವು ಈ ಹಿಂದೆ ನಾವು ಮನವಿ ಕೊಟ್ಟಿವಿ ಸರ್. ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ನಿಲ್ಬೇಕಂತಂದು. ದಯಮಾಡಿ ಅವರು ಈ ನಮ್ಮ ಮನವಿಗೆ ಸ್ಪಂದಿಸಿ ಇನ್ನ ಕೆಲವೇ ದಿನಗಳಲ್ಲಿ ಆ ರೈಲ್ವೆ ನಿಲ್ಸಿಕೊಟ್ರಪ್ಪ ಅಂದ್ರ ಈ ಭಾಗದ ಜನರಿಗೆ ತುಂಬಾ ಒಳ್ಳೇದಾಗುತ್ತೆ ಸರ್.
ಮುಂದಿನ ದಿನಮಾನದಲ್ಲಿ ಹಾವೇರಿ, ಗದಗ ಲೋಕಸಭಾ ಸಂಸದರಾದ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹಂಪಿ ಎಕ್ಸ್ಪ್ರೆಸ್ ರೈಲು ಗಾಡಿ ಹಾಗೂ ತಿರುಪತಿ ಎಕ್ಸ್ಪ್ರೆಸ್ ರೈಲು ಗಾಡಿಗಳನ್ನು ನಿಲ್ಲಿಸಬೇಕು ಎಂದು ಹೇಳಿದರು.
ಏನಿಲ್ರಿ, ಈಗ ಈ ಕುಷ್ಟಗಿಯಿಂದ ಹುಬ್ಳಿಗೆ ಬಿಡ್ತಕ್ಕಂಥ ಟ್ರೈನ್ ಐತಿಲ್ರಿ, ಸ್ಟಾಪ್ ಆಗಿರೋದು ಭಾಳ ಕರೆಕ್ಟ್ ಆಗೈತಿ, ಸಂತೋಷ ಅನ್ಸೈತಿ. ನಮ್ಮ ಸುತ್ತಮುತ್ತಲ ಗ್ರಾಮಕ್ಕೆಲ್ಲ ಅನುಕೂಲ ಆಗೈತಿ. ಆದ್ರೆ ನಮ್ಮ ಭಾಳ ವರ್ಷದ ಬಹುದಿನದ ಬೇಡಿಕೆ ಏನಂದ್ರಿ, ತಿರುಪತಿ ಮತ್ತು ಹಂಪಿ ಎಕ್ಸ್ಪ್ರೆಸ್ ಎರಡು ಬಹಳಷ್ಟು ಇಲ್ಲಿ ಪ್ರೇಕ್ಷಕರು ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತಕ್ಕಂಥ ಸಮ ಸನ್ನಿವೇಶ ಐತಿ ಬೇರೆ ಬೇರೆ ಕಡೆ ಹೋಗ್ಬೇಕಂದ್ರೆ. ಅದಕ್ಕೆ ಆ ಟ್ರೈನ್ ಅನ್ನ ನೀವು ಅದ್ ಆದಷ್ಟು ಬೇಗನೆ ಈ ಟ್ರೈನ್ ಹೆಂಗೆ ಅನುಕೂಲ ಮಾಡಿಕೊಟ್ರಿ, ಅದ್ರಂಗೆ ಅದೊಂದು ಎರಡು ಟ್ರೈನ್ ನಮ್ಮ ಹರ್ಲಾಪುರ ಸ್ಟೇಷನ್ ತರಬಿತ್ತಪ್ಪ ಅಂದ್ರೆ ಆ, ಪ್ರಯಾಣಿಕರಿಗೆ ಮತ್ತು ನಮ್ಗೆಲ್ಲರಿಗೂ ಅನುಕೂಲ ಆಗ್ತೈತಿ.
ಈ ರೈಲು ಗಾಡಿ ಹರ್ಲಾಪುರ ರೈಲ್ವೆ ಸ್ಟೇಷನ್ನಲ್ಲಿ ನಿಲುಗಡೆ ಸಮಯ ಬೆಳಗ್ಗೆ ಎಂಟು ನಲವತ್ತು ಗಂಟೆಗೆ ಕುಷ್ಟಗಿಗೆ ಬರುತ್ತದೆ ಹಾಗೂ ಸಾಯಂಕಾಲ ಐದು ಗಂಟೆಗೆ ಹುಬ್ಬಳ್ಳಿಯಿಂದ ಮರಳಿ ಬರುತ್ತದೆ. ಪ್ರಯಾಣಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈ ವೇಳೆ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಗ್ರಾಮ ಘಟಕದ ಸದಸ್ಯರಾದ ಮಲ್ಲಿಕಾರ್ಜುನ ಇದ್ಲಿ, ಶರಣಪ್ಪ ಜೋಗಿನ ಬಾಳಪ್ಪ, ಗಂಗರಾತ್ರಿ ಮಲ್ಲಪ್ಪ, ಮಾಳರಗುಡ್ಡರ ಹನುಮಪ್ಪ ಪೂಜಾರ, ಸುರೇಶ್ ಬೀಸನಹಳ್ಳಿ, ಈರಪ್ಪ ಲಕ್ಕುಂಡಿ, ಬಸಪ್ಪ ಗೂಡ್ಲನೂರ, Maruti Kannur, K G Kattimani, Ashoka Gadag, railway station master Ravindra Prasad, ಸಿಬ್ಬಂದಿ ಹನುಮಂತ ಜೋಗಿನ, ಮಂಜುನಾಥ ದಳವಾಯಿ ಹಾಗೂ ಇನ್ನು ಮುಂತಾದ ರೈತರು, ಮುಖಂಡರು ಹಾಗೂ ಪ್ರಯಾಣಿಕರು ಪಾಲ್ಗೊಂಡಿದ್ದರು. Nine live news, Gadag.